ದೋಸ್ತನ ಹುಡುಗಿ ಸಂಬಂಧ ನಿದ್ದೆ ಮಾಡೋರಲ್ಲಿ ನೀವು.
ಅಂದ್ರೇನ ಆಯ್ ದೋಸ್ತನ್ ಫಿಕ್ಸ್ ಆದ್ರ ಆಕಿ ಗೆಳತಿ ನನಗ್ ಫಿಕ್ಸ್ ಅಕ್ಕಾಳನೋ ಸಂಕಟ ಇರತ್ ನಮಗ.
ಈಗ ಒಂದ್ ವೇಳೆ ಬೈಕ್ ತಗೊಂಡು
ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಹೆಂಗ ಫ್ರೀ
ಲಿಂಕ್ ಲಿಂಕ್
ಲಿಂಕ್ ಇರುತ್ತಂಗ.
ಕೊಪ್ಪಳದಾಗ ಹತ್ತಿದ್ಲಮ್ಮ.
ನಿನ್ನ ಮರ್ಯಾದಿನ ತೆಗಿಯಕತ್ತೀನಿ ತಡ್ಕೋಟ, ನನ್ನ ಮರ್ಯಾದೇನಲ್ಲ.
ಹ್ಞೂ ಹೇಳ.
ಅಣ್ಣ ಈಕಿದೊಂದು ಸ್ಟೋರಿ ಐತೆ ಹೇಳೇ ಬೇಡ.
ಬ್ಯಾಡ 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 ಬ್ಯಾಡ. ಅವು ನೋಡಿ
ನಮ್ಮ ಹುಡುಗರು ಹೇಳ ಅಂದ್ರೆ ಹೇಳವ್ ನಾನು.
ಬ್ಯಾ
ನಮ್ಮ ಹುಡುಗರ್ದು ಇನ್ನೊಂದು ಏನು ಗೊತ್ತನ, ನಾ ಭಾಳ ಇಷ್ಟಪಡ್ತೀನಿ ಹುಡುಗರ್ನ.
ಏನು ಹೆಂಗ ಯಾಕೆ
ಯಾಕಂತ ಕೇಳ, ನನ್ನ ಲವ್ ನನಗೆ ಸಕ್ಸಸ್ ಆಕೈತೆ ಇಲ್ಲ ಗೊತ್ತಿಲ್ಲ, ಆದ್ರೆ ದೋಸ್ತನ್ ಲವ್ ಸಕ್ಸಸ್ ಆಕೈತೆ ಅಂದ್ರೆ ಎಷ್ಟು ಸಪೋರ್ಟ್ ಮಾಡ್ತಿರೋ ಅಣ್ಣ.
ಗೊತ್ತಿಲ್ಲ. ಹೆಂಗ ತಡಿ, ಹೆಂಗ ಒಂದ್ ವೇಳೆ ಒಂದ್ ವೇಳೆ ನಾವು ಬೈಕ್ ಹೇಳು
ಮುಂಜಾನೆ ನಾ ಹೇಳೋದು ಪೂರ ಕೇಳ, ವಸ್ತಿ ಬಸ್ಸಿಗೆ ನಶಿನ್ಯಾಗ ಹೋಗ್ಬೇಕು ನಾವು.
ಹೋಗ್ಬೇಕು, ಕಾಲೇಜ್ ಐತಿ,
ಐದು ಗಂಟೆ ಕಾಲೇಜ್, ಫೋನ್ ಹಚ್ತೀನಿ ನಾ ಅವಂಗ, ಲೇ ನಿನ್ನವನು ಎದ್ದೆ ಇಲ್ಲ ಲೇ, ಏ ಹೋಗ್ಲೇ ಹೋಗ, ಏ ನಿಮ್ಮವ್ನು ಇವತ್ತು ನಿನ್ನ ಹಕ್ಕಿ ಬರಕತೈತಿ ಬಾ ಲಘು ರೆಡಿಯಾಗಿ.
ಹಚ್ತಿ, ಹಾಂ
ಪಾಂಡ್ರಾಪುರ ಸನಿಯಕ್ಕೆ ಬರುತ್ತಲಿ ಈಕಿ ಸುಮ್ಮ ಕುಂದಿರಲಿಲ್ಲ. ತಡಿ ತಡಿ ತಡಿ, ಕಿಟಕಿಯಾಗ ಬಗ್ಗೆ ನೋಡಿದಕ್ಕೆ
ವಾಹ್ what A wonderful,
ಏನಂದೆ
ವಾಹ್ what A wonderful.
ಈಕೆ ಯಾವಾಗ ಹಂಗಂದ್ಲ ನಮ್ಮ ಮುದುಕಿ ಎದ್ದು ನಿಂತ್ಲಲ್ಲ. ಲೇ ನಾ ಅಲ್ಲೋ ಆಕೆ ನಿಂತ ಹೇಳತ್ತೀನ ಲೇ ವಂಡರ್ಫುಲ್ ಅಲ್ಲಲೇ ಹಡಿಬಿಟ್ಟಿ ಇದು ಪಾಂಡ್ರಾಪುರ ಅನ್ಲಕ್ಕಿ.
ಓಯ್ ಓಯ್ ಹೋಗಿ ಹೋಗಿ ನಮ್ಮ ಉತ್ತರ ಕರ್ನಾಟಕ
ಅಲ್ರಿ ಈಕೆ ಬರೇ ನಾನ್ಸೆನ್ಸ್ ಅಂದ್ಲ, ಆಕೆ ಪೂರ ಹಡಿಬಿಟ್ಟಿನ ಅಂದ್ಬಿಟ್ಲು. ನಾವಾಗ ಅನ್ನಿಕಿಗೆ ಹೆಂಗೈತಿ ಕರ್ನಾಟಕದ ಗೂಟ ಅನ್ಯಾನ.
ಉತ್ತರ ಕರ್ನಾಟಕ
ಅದ್ರಾಗ ಎಸ್ಪೆಷಲಿ ಗುಣ ಇವು ಎಲ್ಲಿ ಬಡ್ದಾರ ಏನ ಈ ಗುಣ ಐತಂತ ನಾವ ಅನಾಹುತ ಕುಂತ ಆ ಕ್ರಿಕೆಟ್ನಾಗ ಕಾಮೆಂಟ್ರಿ ಕೊಟ್ಟ ಕೊಡತ್ತಾನಿಲ್ಲ ಮಗ್ಲಿ. ಆಗಿಲ್ಲ ಬಿಡ, ಇಂಗ್ಲೀಷ್ ಮಾತಾಡ ಬೇ Pallavi.
I am sorry.
ನಿಮ್ಮ ಯಾವ ನಿನ್ನ ಮಗಳು ಇಷ್ಟು ಇಂಗ್ಲೀಷ್ ಮಾತಾಡ್ತಿದ್ಲ
ಏ ಬಿಟ್ಟಿನ್ ಬಿಡು, ಬ್ಯಾಡ ಹೇಳ, ಬ್ಯಾಡ ಬ್ಯಾಡ ಅಂದೆ,
ಅಣ್ಣ ಹೇಳ ಎರಡು ನಿಮಿಷದ ಕತೆ ಐತಿ ಹೇಳ್ಬಿಡ್ತೀನಿ ನಾನು. ಬೇ ದೊಡ್ಡಮ್ಮ ಹೇಳ ಬೇಡ.
ಬ್ಯಾಡ ನನ್ನ ಮಗಳ ಮರ್ಯಾದೆ ಹೋಗತ್ತ
ಅಲ್ಲ ನಗತಾಳ ನಗತಾಳ ಕಳ್ಳಿ. ಓ ಹೆಣ್ಮಗು ಹೆಣ್ಮಗು
ಹೇಳ.
ಜಾಲಿ ಜಾಲಿ ಇದು ಬೇಕು ನೋಡ. ನಾವು ರಾತ್ರಿ ಎರಡಕ್ಕೆ ಬಸ್ಸು ಇಟ್ಟು ಹುರುಪಿರ್ತಾವ ನಿಮ್ಮ ಮಂದಿ ಏನು ಮಾಡಿದ್ರು ಶಿವ.
ಲೇ ಎಷ್ಟು ಪ್ರಾಕ್ಟೀಸ್ ಕೊಟ್
ಅವು ಬಿಸಿಲಾಗ ಚಿಲ್ಲಿ ಪ್ಲಾಟ್ನ್ಯಾಗ ಮಗ್ಗಿ ಬಿದ್ದಿರ್ತಾವಲ್ಲ ಹಿಂಗ. ಅಯ್ಯ ನಗ್ರಿ ಅಯ್ಯೋ ಹಿಂಗ್ಯಾಕೆ ಕುಂತೀರಿ? ಬರ್ಲಿ ಜೋರ ಚಪ್ಪಾಳೆ.
ಹೊಡ್ರಿ ಬೇ ಆಗ.
ಯಾರು ಚಪ್ಪಾಳೆ ಹೊಡೆದಿರಿ ನಿಮಗ ಕಲ್ಲಪ್ಪ ಏನು ಕೌಲೂರಪ್ಪಜ್ಜ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ ಹೊಡಿಲಾರ್ದರಿಗೆ ಬೈಬೇಡ.
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕುಂತೀರಿ ಆ ಕೌಲೂರಪ್ಪಜ್ಜ ಮುಂಜಾನೆ ನಿಮ್ಮನ್ನ
ಹೇಯ್ ಶಕ್ ಬಡಿಯುವಂತ ಶಕ್
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಹಿಂಗ ನೀನು ಅದನ್ನ ಹೊಡೆದಾರ ಹೇಳ.
ಮತ್ ನೀ ಏನ್ ಅನ್ಕೊಂಡಿ
ಸಾರಿ ಬಿಡು, ನಾ ಮಾತಾಡ್ದು ಬಿಟ್ಟಿನ, ಬ್ಯಾಡ ಹೇಳ್ಬೇಡ.
ನೋಡ್ರಿ, ಆರ್ಕೆಸ್ಟ್ರಾ ಮಾಡಿವಿ ಅಣ್ಣ ಫಸ್ಟಿಗೆ ಪಲ್ವಿ ಮೆಲೋಡಿಸ್ ಅಂತಂದ.
ಹಾ ಪಿ ಎಂ ಪಲ್ವಿ ಗಾನ ಭಜನೆ
ಹಾ ಪಿ ಎಂ ಪಲ್ವಿ ಗಾನ ಅಂದ್ರೆ ಮೈಲಾರಿ ಪಲ್ವಿ ಗಾನ ಭಜನ ಕಾರ್ಯಕ್ರಮ ಮನಗಂಡು ಸಿಕ್ಕು ಅಂದ್ರೆ ನನಗೇನಿಲ್ಲ, ನಾ ಬರೇ ಬೋಕಡ ಚಾಪ್ನ.
ಪಲ್ವಿ. ಹ್ಞೂ ಅಯ್ಯೋ
ಈಕೀಗ ಕಾರ್ಯಕ್ರಮ ಜಗ್ ಸಿಕ್ಕು ಅಂದ್ರೆ ಪಾಂಡ್ರಪುರಕ್ಕೆ ಸುಳ್ಳಲ್ಲ ಬೇಕಾರೆ ನಮ್ಮ ಗುಡಿ ಎಂಟು ದಿನ ಬಾನಿ
ಕರ್ಕೋ.
ಕಾಣ್ಲಾರದ ಸದ್ಯಕ್ಕೆ ದೇವ್ರಿಗೆ ತೋರಿಸ್ತೀವಿ ನಾವು.
ನಿಮಗೆ ಹೊಂಟಿವಿ.
ಪಾಂಡ್ರಾಪುರಕ್ಕೆ ಹೊಂಟ್ವಿ, ಯವ್ವ ದೇವ್ರಿಗೆ ಹೊಂಟಿದ್ವಿ. ಪಾಪ ಇಂಥದ್ದೊಂದು ಮುದಿ ಇಂಥದ್ದೊಂದು ಮುದುಕಿ ಮಗಳ ಮನೆಗೆ ಹೋಗಿ
ಕೊಪ್ಪಳ ಬಾಂಡು ಸೀರೆ ಉಟ್ಕೊಂಡಿದ್ಲು.
ಎಷ್ಟು ಅವಸರವ ನಿನಗೆ.
ಹೇಳು.
ಇಂಥದ್ದೊಂದು ಮುದುಕಿ ಮಗಳ ಮನೆಗೆ ಹೋಗಿ ಅವ್ವ ಹೊಟ್ಟೆ ತುಂಬ ಕರಿಗಡುಬು ತಿಂದು ಬಂದಿದ್ಲ ಈಕೆ.
ಅದು ಎಳ್ಳ ಮಾಸಿ ಇತ್ತ ಹೊತ್ತ.
ಹಾಂ, ಎಳ್ಳುನು ಎಳ್ಳುನು ತಿಂದಿದ್ಲನ ಅಲ್ಲ, ಒಳಗೆ ಬಾತ್ರೂಮ್ನ ನೋಡಿದಕ್ಕೆ ನೀನು, ನಾನಲ್ಲ.
ಎಳ್ಳ ಮಾಸಿ.
ಹೇಳ್ತೀನಿ ಅವ ಪಾಪ ಮುದುಕಿಗೆ ಹೊಟ್ಟೆ ಕೆಟ್ಟಿತ್ತು. ಹಾಗ ಹೊಳ್ಳ ಮುಳ್ಳ ಗುಡು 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 ಓಡಿ ಹೋಗಿದ್ಲು, ಗುಡು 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 ಓಡಿ ಬರ್ತಿದ್ಲು. ಯಾಕೆ ಬೈ ಅಮ್ಮ, ಯಪ್ಪ ಚರಿಗೆ ಉಳ್ಳೆಸ್ತ್ಯಾಗತ್ತ ಬಿಡ ಅನ್ನೋ ಆಕಿ.
ಹಾ, ಮತ್ತು ನನ್ನ ಕಾಲು ತುಳಿತಿದ್ಲು ನೋಡು.
ತಡಿ ಬೈ, ಅದನ್ನೇ ಹೇಳಕತ್ತೀನಿ. ಅಭಿ ಟೇರ್ ಅಭಿ ಪಿಕ್ಚರ್ ಬಾಕಿ ಹೈ, ತಡಿ ಹೇಳ್ತೀನಿ.
ಹಾ ಬೋಲ್.
ಹಾ ರುಕೋ ಜರ ಸಬರ್ ಕರೋ.
ಎಷ್ಟು ಟ್ರೈನಿಂಗ್ ಕೊಟ್ಟಿಲ್ಲ.
ಏ ನಾವು ನಾವು ಕೊಟ್ಟಿದ್ದಲ್ಲ, ಎಲ್ಲ ಇನ್ಸ್ಟಾಗ್ರಾಮ್ ಪ್ರಭಾವ ಇದೆ. ಈಗ ಇನ್ಸ್ಟಾಗ್ರಾಮ್ನ್ಯಾಗ ಹೆಣ್ಣು ನೋಡುದು, ಫೇಸ್ಬುಕ್ನ್ಯಾಗ ಫಿಕ್ಸ್ ಮಾಡೋದು, ವಾಟ್ಸಪ್ನ್ಯಾಗ ಓಡಿ ಬಿಡೋದು, ಕ್ಲಾಸ್ ಮುಗೀತು ಮದುವೆ, ಖರ್ಚಿಲ್ಲದ ಮದುವೆ ಇವು.
ಅಲ್ಲ, ಮತ್ತೇನು ಫೇಸ್ಬುಕ್ನಾಗನ ಮಧುಚಂದ್ರ
ಆ ಅಲ್ಲ, ಅದು ಇದ್ರಾಗ ಅದ ಸೇರ್ಚಾ ಏನದ ಸೇರ್ಚಾಟ, ಸೇರ್ಚಾಟ್ನ್ಯಾಗ ಅದ್ರಾಗ ಎಲ್ಲ ಮುಂದೆ ಮತ್ತೆ ಟಿಕ್ ಟಾಕ್ನ್ಯಾಗ ಹೆಸರು ಇಡೋದು. ಬಾ ಟ್ರೈನ್ಯಾಗ ಹೊಂಟಿದೀವವ, ಮುದುಕಿ ಹೊಳ ಮುಳ್ಳ ಪಾಕಿನಿಗೆ ಹೋಗುದು ಬರೋದು.
ಹೇಳ.
ಮತ್ತೆ ನೋಡ್ರಿ ಮುದುಕರ ಅಂದ ಮ್ಯಾಗ ಕಾಲು ತೊಳೆದು ಸ್ವಾಭಾವಿಕರಣ, ಹೌದಿಲ್ರಿ?
ನಾನು ಲಾ ಲಾನ್ಸೆನ್ಸ್ ಬ್ಲಡಿಫುಲ್ ಸ್ಟುಪಿಡ್.
ಈಕಿ ಕಾಲು ತೊಳೆದು ಗುಡ್ಲೆ ಏನಂತಿದ್ಲು? ನಾನ್ ಸೆನ್ಸ್, ಹ್ಞೂ ಹಾಂ ಸ್ಟುಪಿಡ್ ಹೆಂಗತೆ ಬೈತಿದ್ಲ ಆ ಮುದುಕಿಗೆ. ನಾ ಏನಾರ ತಿಳಿಸಿ ಹೇಳಿದ್ನಿ ಅಂದ್ರೆ ಈಕಿನ ತೌಡು ತಗೋತಾಳೆ ಆಕಿ.
ಆಕಿ ಇಂಗ್ಲೀಷ್ನಾಗ ಬೈತೀನಿ, ಎಲ್ಲಿ ತಿಳುತ್ತೈತೆ ಆಕಿ?
ತಡಿ, ಕನ್ನಡದಾಗ ಹುಟ್ಟ್ಯಾಳ, ಉತ್ತರ ಕೊಡ್ತಾಳ ನಿನಗ. ಹೇಳ್ತೀನಿ, ಪಾಂಡ್ರಾಪುರ ಸನ್ಯಾಗ ಬಂತು ಬಂತು ನಮ್ಮ ಮುದುಕಿ ಹೋಗಿ ಬಂದು ಹೋಗಿ ಬಂದು ಸಾಕಾಗಿ ಸುಮ್ಮನೆ ಕುಂತಿತ್ತ.